ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಓವರ್ಫ್ಲೋ ಆಗಿದ್ದ ನೀರು ಬೆಂಗಳೂರನ್ನು ಮುಳುಗಿಸದೆ ಇನ್ಯಾರನ್ನು ಮುಳುಗಿಸ್ತದೆ? ಕೆಂಪೇಗೌಡರ ಕನಸನ್ನು ನುಚ್ಚುನೂರು ಮಾಡಿದ್ದೀವಿ. ನೀರು ನಿಲ್ಲಬೇಕಾದ ಜಾಗದಲ್ಲಿ ಕೆರೆಗಳನ್ನ ನುಂಗಾಕಿದ್ದೀವಿ. ನೀರು ಸೇರ್ ಶೇಖರಣೆ ಆಗಬೇಕಾದ ಜಾಗವನ್ನು ನಾವು ನುಂಗಿದ ಪರಿಣಾಮ ಆ ನೀರು ನಮ್ಮನ್ನು ನುಂಗ್ತಾ ಇದೆ. ಸಾವಿರ ಕೆರೆಗಳ ನಾಡು ಅಂತ ಕರೆಸ್ಕೊಳ್ತಿದ್ದಂಥ ಬೆಂಗಳೂರು ಮಹಾನಗರದ ಸುತ್ತಮುತ್ತಲ ಪ್ರದೇಶ ಎಲ್ಲ ಯಾವುದೋ ರಾಜಕಾಲುವೆ ಇದೆ, ಅಲ್ಲೆಲ್ಲ ಖಾಲಿ ಜಾಗ ಇದೆ ಅಂದರೆ ತಗೋ ಏನೋ ಬರ್ಕೊಟ್ಬಿಡು ಅವನಿಗೆ. ನೂರ ಇಪ್ಪತ್ತಾರು ಕೆರೆ, ನೂರ ಇಪ್ಪತ್ತಾರು ಕೆರೆಯಲ್ಲಿ ಇನ್ನೂ ನಲವತ್ತು ಕೆರೆಗಳು ಮುಚ್ಚೋದ್ವು ಅಂತ ಧಾರಾಕಾರವಾದ ಮಳೆ ಸುರಿದಿದ್ರು ಅವತ್ತು ಬೆಂಗಳೂರು ಮಹಾನಗರಕ್ಕೆ ಇವತ್ತಿನ ತೊಂದರೆ ಅವತ್ತು ಯಾಕಾಗಲಿಲ್ಲ? ವೀಕ್ಷಕ ಬಂಧುಗಳೇ, ಈಗ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ನೋಡಿದರೂ ಮಳೆಯದ್ದೇ ಸುದ್ದಿ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಮಹಾನಗರದ ಜನ ಪಡ್ತಾ ಇರ್ತಕ್ಕಂಥ ಬವಣೆ, ಆ ಸಮಸ್ಯೆಗಳು, ಪ್ರತಿಯೊಬ್ಬರ ಗಮನ ಟಿ ವಿ ಹಾಕಿದ್ರೆ ಬೆಂಗಳೂರಲ್ಲಿ ಏನಾಗಿದೆಯೋ ನೋಡು, ಬೆಂಗಳೂರಲ್ಲಿ ಏನಾಗ್ತಾ ಇದೆಯೋ ನೋಡು ಅಂತಕ್ಕಂಥ ಒಂದು ತವಕದಲ್ಲಿ ರಾಜ್ಯದ ಜನ ಮುಳುಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಏನಾಗ್ತಿದೆ, ಇದು ಯಾರ ವೈಫಲ್ಯ ಅಂತ ತಗೊಂಡ್ರೆ ಇದರಲ್ಲಿ ಆಡಳಿತ ಮಾಡಿದ ಎಲ್ಲರ ಪಾತ್ರಗಳು ಇದರಲ್ಲಿ ಖಂಡಿತ ಬರುತ್ತೆ. ಇದರಲ್ಲಿ ಈ ಪಕ್ಷ ಆ ಪಕ್ಷ ಆ ಪಕ್ಷ ಅಂತೇನಿಲ್ಲ. ಸ್ವಲ್ಪ ಇದರ ಕಡೆ ಗಮನ ಹರಿಸಲಿಲ್ಲ. ಇದರ ಒಂದು ದೂರದೃಷ್ಟಿಯ ಒಂದು ದೃಷ್ಟಿಕೋನ ಇಟ್ಕೊಂಡಿದ್ದಂಥ ಕೆಂಪೇಗೌಡರು, ಬೆಂಗಳೂರು ಮಹಾನಗರವನ್ನು ನಿರ್ಮಾಣ ಮಾಡಿದ ಕೆಂಪೇಗೌಡರು ಒಂದು ದೂರದೃಷ್ಟಿತ್ವವನ್ನು ಇಟ್ಟುಕೊಂಡು ನಗರವನ್ನು ನಿರ್ಮಾಣ ಮಾಡುವಾಗೆ ಬೆಂಗಳೂರಿನ ಮ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಗರುಡಗಂಬಗಳನ್ನು ನೆಟ್ಟರು. ಒಂದು ಮೇಕ್ರಿ ಸರ್ಕಲ್ ಹತ್ರ ಬರುತ್ತೆ, ಒಂದು ವಾಣಿ ವಿಲಾಸ ಆಸ್ಪತ್ರೆ ಹತ್ರ ಎಲ್ಲ ಬರುತ್ತೆ, ಇನ್ನೊಂದು ಆ ಕಡೆ ಯಾವುದೋ ಒಂದು ಭಾಗದಲ್ಲಿ ನಾಲ್ಕು ಗರುಡಗಂಬಗಳನ್ನು ನೆಟ್ಟು ಇಡೀ ಬೆಂಗಳೂರು ಮಹಾನಗರ ಆ ನಾಲ್ಕು ಗರುಡಗಂಬಗಳ ಒಳಗೇ ಇತ್ತು, ಅಷ್ಟೇ ಬೆಳೆದು ಅಲ್ಲೇ ಇತ್ತು. ಅವರ ವೈಜ್ಞಾನಿಕ ದೃಷ್ಟಿ ಏನಾಗಿತ್ತು ಅಂತಂದರೆ, ಬೆಂಗಳೂರು ಮಹಾನಗರ ಭವಿಷ್ಯದಲ್ಲಿ ಇನ್ನೆಷ್ಟೇ ಬೆಳೆದ್ರೂ ಈ ನಾಲ್ಕು ಗರುಡಗಂಬಗಳನ್ನು ದಾಟಿ ಹೊರಗಡೆಗೆ ಹೋಗಬಾರ್ದು, ಅದರೊಳಗಡೆನೇ ಅದರ ಬೆಳವಣಿಗೆ ಇರಬೇಕು ಅನ್ನೋದು ಅವರ ವೈಜ್ಞಾನಿಕ ಚಿಂತನೆಯಾಗಿತ್ತು. ಬೆಂಗಳೂರು ಮಹಾನಗರವನ್ನು ಕಟ್ಟುವಾಗೆ ಅವರು ಎಂಥ ಒಂದು ವಿಶಾಲತೆ ಇಟ್ಕೊಂಡಿದ್ರು. ನಾನು ಮಹಾ ಬೆಂಗಳೂರು ಮಹಾನಗರವನ್ನು ಕಟ್ತಿರ್ತಕ್ಕಂಥ ಕೆಂಪೇಗೌಡ, ನಾನು ಗೌಡ, ನಾನೊಬ್ಬ ಒಕ್ಕಲತನದ ವ್ಯಕ್ತಿ, ನಮ್ಮವರೇ ಇರಬೇಕು, ಇಂಥವರೇ ಇರಬೇಕು ಅಂತಕ್ಕಂಥ ಭಾವನೆಯೇ ಅವ್ರಿಗೆ ಇರಲಿಲ್ಲ. ಅದಕ್ಕೆ ಅವ್ರೇನು ಮಾಡಿದ್ರು, ಬೆಂಗಳೂರಿನ ನೀವು ಯಾವುದೇ ಭಾಗಕ್ಕೆ ಹೋಗ್ರಿ, ಅಲ್ಲಿ ಅರಳೆಪೇಟೆ, ಹೊನ್ನಿಗರಪೇಟೆ, ನಗತರ ಪೇಟೆ, ಎಂತೆಂಥ ಹೆಸರುಗಳು, ಎಂತೆಂಥ ಹೆಸರುಗಳಲ್ಲಿ ಅಲ್ಲಿನ ಬೆಂಗಳೂರು ಮಹಾನಗರದಲ್ಲಿ ಪೇಟೆಗಳಿದ್ದಾವೆ ಅಂತ ನೋಡಿದ್ರೆ ಅವರ ಚಿಂತನೆ ಹೇಗಿತ್ತು ಅಂತಂದರೆ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಮಾಡ್ತಕ್ಕಂಥ ಕಸಬುಗಳ ಎಲ್ಲ ಜನಾಂಗವೂ ಇಲ್ಲಿದ್ದರೆ ಮಾತ್ರ ಬೆಂಗಳೂರು ಮಹಾನಗರ ಮುಂದುವರಿಯೋದಕ್ಕೆ ಸಾಧ್ಯ ಅಂತಕ್ಕಂಥ ದೊಡ್ಡ ಚಿಂತನೆಯನ್ನು ಮಾಡಿದಂಥ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಇವತ್ತು ಆ ಬೆಂಗಳೂರು ಅವರ ಕನಸು ನುಚ್ಚುನೂರು ಮಾಡಿದ್ದೀವಿ. ಕೆಂಪೇಗೌಡರ ಕನಸನ್ನು ನುಚ್ಚುನೂರು ಮಾಡಿದ್ದೀವಿ. ಆ ನಾಲ್ಕು ಗರಡಗಂಬಗಳನ್ನು ಬಿಟ್ಟು ಇವತ್ತು ಮೂವತ್ತು ನಲವತ್ತು ಕಿಲೋಮೀಟ್ರ್ ಹೊರಗಡೆಗೆ ಬಂದುಬಿಟ್ಟಿದ್ದೀವಿ. ಆ ಮಧ್ಯಕ್ಕೆ ಸಿಕ್ಕಾಕೊಂಡಿದ್ದಾವೆ ಆ ಗರಡಗಂಬಗಳು. ಒಂದು ಕಾಲದಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಸಾವಿರ ಕೆರೆಗಳ ನಾಡು, ಸಾವಿರ ಕೆರೆಗಳ ನಾಡು ಅಂತ ಕರೆಸ್ಕೊಳ್ತಿದ್ದಂಥ ಬೆಂಗಳೂರು ಮಹಾನಗರದ ಸುತ್ತಮುತ್ತಲ ಪ್ರದೇಶ ಇವತ್ತು ಎಂಬತ್ತಾರು ಕೆರೆಗೆ ಬಂದು ನಿಂತಿದ್ದಾವೆ. ನಾನೇ ಕಲೆಕ್ಟ್ ಮಾಡಿರ್ತಕ್ಕಂಥ ಮಾಹಿತಿ ಇಲ್ಲಿದೆ. ನೂರ ಇಪ್ಪತ್ತಾರು ಕೆರೆ, ನೂರ ಇಪ್ಪತ್ತಾರು ಕೆರೆಯಲ್ಲಿ ಇನ್ನೂ ನಲವತ್ತು ಕೆರೆಗಳು ಮುಚ್ಚೋದ್ವು. ಅಪಾರ್ಟ್ಮೆಂಟ್ಗಳ ಹೆಸರಲ್ಲಿ, ಕ್ರೀಡಾಂಗಣಗಳ ಹೆಸರಲ್ಲಿ, ಬಸ್ ಸ್ಟ್ಯಾಂಡ್ಗಳ ಹೆಸರಲ್ಲಿ, ನಾನಾ ಥರದ ಹೆಸರಲ್ಲಿ ಕೆರೆಗಳನ್ನೆಲ್ಲ ಮುಚ್ಕೊಂಡು ಬಂದರು. ಇವತ್ತು ಎಲ್ಲಿ ತಲೆ ಎತ್ತಿ ನೋಡಿದ್ರು ಬರೀ ಅಪಾರ್ಟ್ಮೆಂಟ್ಗಳನ್ನೇ ನೋಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಬೆಂಗಳೂರು ಮಹಾನಗರದ ಸುತ್ತಮುತ್ತ ಅದು ಎಂಥದ್ದೇ ಧಾರಾಕಾರವಾದ ಮಳೆ ಸುರಿದ್ರೂ, ಏನು ಇವತ್ತು ಸುರಿತಾರೆ ಮಳೆನೇನ ಧಾರ ಧಾರಾಕಾರವಾದ ಮಳೆ? ಹಿಂದೆ ಮ ಧಾರಾಕಾರವಾದ ಮಳೆಗಳು ಸುರಿದಿರಲಿಲ್ವಾ? ಅಂಥ ಧಾರಾಕಾರವಾದ ಮಳೆ ಸುರಿದಿದ್ರೂ ಅವತ್ತು ಬೆಂಗಳೂರು ಮಹಾನಗರಕ್ಕೆ ಇವತ್ತಿನ ತೊಂದರೆ ಅವತ್ತು ಯಾಕಾಗಲಿಲ್ಲ ಅಂತ ತಗೊಂಡ್ರೆ, ಬೆಂಗಳೂರು ಮಹಾನಗರದ ಮೇಲೆ ಸುರಿದಂಥ ಬೃಹತ್ ಪ್ರಮಾಣದ ನೀರನ್ನು ತನ್ನ ಹೊಟ್ಟೆ ಒಳಗೆ ತುಂಬಿಸ್ಕೊಳ್ಳೋದಕ್ಕೆ ಸಾವಿರ ಕೆರೆಗಳಿದ್ವು. ಬೆಂಗಳೂರು ಮಹಾನಗರದಲ್ಲಿ ಸುರಿದ ನೀರು ಆ ಕೆರೆಗಳಿಗೆ ಹೋಗಿ ತುಂಬಿಕೊಳ್ತಿದ್ವು. ಆ ತುಂಬಿಕೊಂಡ ಕೆರೆ ನೀರು ಕೋಡಿ ಹರಿದು ಅವು ಹೋಗಿ ಕಾವೇರಿ ನದಿಗೆ ಹೋಗಿ ಸೇರ್ಕೋತಾ ಇದ್ವು. ಇವತ್ತು ಯಾವಾಗ ಕೆರೆಗಳನ್ನ ಮುಚ್ಚಿ ನಾವು ಅಪಾರ್ಟ್ಮೆಂಟ್ಗಳು, ನಾವು ಈ ಒಂದು ವಸತಿ ಪ್ರದೇಶಗಳನ್ನ ನಿರ್ಮಾಣ ಮಾಡಿಬಿಟ್ವೋ, ಆ ನೀರು ನಿಲ್ಲ ಜಾಗ ಯಾವಾಗ ಈ ಒಂದು ವಸತಿಗಳು ಆಕ್ರಮಣ ಮಾಡ್ಕೊಂಡಿದ್ದ ಪ್ರಭಾವನೇ ಇವತ್ತು ಅದೇ ನೀರು, ಸುರಿದಿದ್ದ ನೀರು ಕೆರೆಗಳಿಲ್ಲದೆ ಇರೋ ಕಾರಣಕ್ಕಾಗಿ ಜನಗಳ ಮಧ್ಯೆ ಬಂದು ನಿಂತ್ಕೊತಾ ಐತೆ. ಇದು ಮನುಷ್ಯ ಮಾಡ್ಕೊಂಡಂಥ ಸ್ವಯಂಕೃತ ಅಪರಾಧ ಇದು. ಹೋಗಲಿ, ಆ ಸುರಿದಂಥ ಮಳೆಯ ನೀರನ್ನು ಸರಾಗವಾಗಿ ಹರ್ಕೊಂಡು ಹೋಗಿ ತಲುಪ ಜಾಗಕ್ಕೆ ತಲುಪ ಅಂಥದ್ರ ಬಗ್ಗೆನೂ ಏನಾದರೂ ಒಂದು ಸ್ವಲ್ಪ ಕಿಂಚಿತ್ ಆಲೋಚನೆಗಳಿದೆಯಾ ನಮ್ಮ ಆಡಳಿತ ಮಾಡ್ತಕ್ಕಂಥ ಜನಗಳಿಗೆ? ಇಲ್ಲ. ಎಲ್ಲ ಯಾವುದೋ ರಾಜಕಾಲುವೆ ಇದೆ, ಅಲ್ಲೆಲ್ಲ ಖಾಲಿ ಜಾಗ ಇದೆ ಅಂದರೆ ತಗೋ ಏನೋ ಬರ್ಕೊಟ್ಬಿಡು ಅವನಿಗೆ. ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿರೋ ಅಂಥವ್ರು ಸಾಮಾನ್ಯರು ಯಾರು ಮಾಡೋಕ್ಕಾಗಲ್ಲ ಸ್ವಾಮಿ.
ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿರ್ತಕ್ಕಂಥವ್ರು ಬಲಾಢ್ಯರೇ ಬೇಕಾದಷ್ಟು ಜನ ಮಾಡ್ಕೊಂಡಿದ್ದಾರೆ. ಅವರ ಹೆಸರುಗಳು ಹೇಳೋದಕ್ಕೆ ಇಷ್ಟಪಡೋದಿಲ್ಲ ನಾನು. ಇದನ್ನು ಎಲ್ರಿಗೂ ಗೊತ್ತು, ಆಡಳಿತ ಮಾಡ್ತಕ್ಕಂಥವ್ರು ಎಲ್ರಿಗೂ ಗೊತ್ತು. ಅದು ಯಾರ್ಯಾರು ಏನೇನಕ್ಕೆ ಶಾಮೀಲಾಗಿದ್ದಾರೋ ಗೊತ್ತಿಲ್ಲ. ಅವ್ರು ಯಾರನ್ನು ಕೂಡ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಬೆಂಗಳೂರು ಮುಳುಗ್ತಾ ಐತೆ. ಇದಕ್ಕೆ ಯಾರು ಹೊಣೆ? ಇದಕ್ಕೆ ರಾಜಕಾಲುವೆಗಳು ಮುಚ್ಚೋದು. ಬೆಂಗಳೂರಿನ ಯಾವುದೋ ಒಂದು ಕೆರೆ ಕೋಡಿ ಹೋಯ್ತು ಅಂತಂದರೆ ಬೆಂಗಳೂರು ಮಹಾನಗರ ಅಲ್ಲೋಲ ಕಲ್ಲೋಲ. ಒಂದು ದಿವಸ ನಾನು ಮೂರು ಗಂಟೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೆ, ಒಂದು ಕೆರೆ ಕೋಡಿ ಹೋಗಿದ್ದರ ಪರಿಣಾಮ. ಆ ಮೂರು ಗಂಟೆ ಕಾಲ ವೆಹಿಕಲ್ಸ್ಗಳ ಹೊಗೆ ವಾಸನೆ ಕುಡ್ಕೊಂಡು ಮನೆಗೆ ಬಂದಿದ್ದೀನಿ. ಇವತ್ತು ಇನ್ನೂ ಏನಾಗಿರ್ಬೋದು ಬೆಂಗಳೂರಿನ ಪರಿಸ್ಥಿತಿ ಅಂತ ಲೆಕ್ಕ ಹಾಕ್ಕೊಂಡ್ರೆ ಅದಕ್ಕೆ ವೈಜ್ಞಾನಿಕವಾದ ಬೇಕಾದಷ್ಟು ಕಾರಣಗಳಿದ್ದಾವೆ. ಇವತ್ತು ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು. ಅದರ ಜೊತೆಗೆ ಬೆಂಗಳೂರು ಮಹಾನಗರದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಮೂಲ ಬೆಂಗಳೂರಿಗರು ಕಡಿಮೆ. ಮೂಲ ಬೆಂಗಳೂರಿಗರು ತಾವು ಸಂಪಾದನೆ ಮಾಡಿದ ಆಸ್ತಿಗಳನ್ನು ಮಾರಾಟ ಮಾಡಿ ಬೆಂಗಳೂರು ಮಹಾನಗರವನ್ನು ಬಿಟ್ಟು ಅಕ್ಕಪಕ್ಕದ ತಾಲ್ಲೂಕುಗಳ ಕಡೆಗೆ ಬಂದುಬಿಟ್ಟಿದ್ದಾರೆ. ಮೂಲ ಬೆಂಗಳೂರಿಗರು ಬೆಂಗಳೂರಲ್ಲಿಲ್ಲ, ಹೊರಗಡೆ ತಾಲೂಕುಗಳಲ್ಲಿ ಬಂದು ಇಲ್ಲಿ ಕೋಟಿಗಳಿಗೆ ಮಾರಿದ ಆಸ್ತಿಯನ್ನು ತಗೊಂಡು ಬಂದು ಬೇರೆ ಕಡೆಗೆ ಹೋಗಿ ಸುರಿದು ಅಲ್ಲಿ ಮನೆ ಮಠ ಜಮೀನುಗಳನ್ನ ತಗೊಂಡು ಅಲ್ಲೋಗಿ ಶೆಟ್ಲಾಗಿದ್ದಾರೆ. ಬೆಂಗಳೂರನ್ನು ಆಕ್ರಮಣ ಮಾಡಿಕೊಂಡಿರ್ತಕ್ಕಂಥವ್ರು ಅನ್ಯ ರಾಜ್ಯಗಳಿಂದ ಬಂದಿರತಕ್ಕಂಥ ಜನಗಳು. ಮೂಲ ಬೆಂಗಳೂರಿಗೆ ಬೆಂಗಳೂರಿಗರಿಗಿರ್ತಕ್ಕಂಥ ಆಸಕ್ತಿ, ಶ್ರದ್ಧೆ, ಸಹನೆ ಹೊರಗಡೆಯಿಂದ ಬಂದಿರೋರ್ಗೆ ಇರೋದಿಲ್ಲ. ಅವರು ಸುಖವನ್ನು ಅನುಭವಿಸಿ ಏನೋ ಒಂದು ಐಷಾರಾಮಿ ಜೀವನವನ್ನು ನೋಡ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ, ಅವ್ರಿಗೆ ಕಾಳಜಿ ಇರೋದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಆಡಳಿತಾತ್ಮಕ ದೃಷ್ಟಿಯಿಂದ ಕಾನೂನುಗಳನ್ನು ಕರಿಯ ಕರೆಕ್ಟಾಗಿ ಜಾರಿಗೊಳಿಸಿದ್ರೆ ಮಾತ್ರನೇ. ಬರೀ ನೀರಿವತ್ತು ನಿಂತ್ಕೊಂಡು ಬೆಂಗಳೂರು ಮಹಾನಗರದಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿ ಉಕ್ಕಿ ಹರಿದು ಮನೆ ಮನೆಗಳಿಗೂ ಚರಂಡಿ ನೀರುಗಳು ಹೋಗಿ ಸೇರ್ಕೋತಾ ಇದೆಯಲ್ಲ. ನಿನ್ನೆ ಒಂದು ಸ್ವಲ್ಪ ಮಳೆ ಕಡಿಮೆ ಆಯಿತು ಅನ್ನೋ ಕಾರಣಕ್ಕಾಗಿ ಕಡಿಮೆ ಆದ ಮೇಲೆ ನೀರಿನಲ್ಲಿ ಹಾವುಗಳು ಎದ್ದು ಕುಣಿತಾ ಇದ್ದಾವಲ್ಲ, ಹಾವಿನ ಮರಿಗಳು ಡ್ಯಾನ್ಸ್ ಆಡ್ತಾ ಇದ್ದಾವಲ್ಲ, ಇದಕ್ಕೆ ಕಾರಣ? ಇದಕ್ಕೆ ಸಾರ್ವಜನಿಕರ ಪಾತ್ರನೂ ಇದೆ. ಬೆಂಗಳೂರು ಬೆಳೆದೋಗಿದೆ ನಿಜ, ಏನು ಬೆಳ್ ಬುಲ್ಡೋಸರ್ ತೊಗೊಂಬಂದು ಬೆಂಗಳೂರನ್ನೆಲ್ಲ ನೆಲಸಮ ಮಾಡೋಕ್ಕಾಗತ್ತಾ? ಆಗಲ್ಲ. ಆದರೆ ಏನು ಮಾಡ್ಬೋದು? ಮನೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಸವನ್ನು ವಿಂಗಡಿಸಿ ಕೊಟ್ಟು ಕಸವನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಆಡಳಿತಾತ್ಮಕ ಜನನೂ ಮಾಡಬೇಕು. ಕಸವನ್ನು ವಿಂಗಡಿಸಿ ಕೊಡ್ತಕ್ಕಂಥದ್ದನ್ನು ಒಂದು ಪಾತ್ರವನ್ನು ಜನತೆಯೂ ನಿರ್ವಹಿಸಬೇಕು. ಸಿಕ್ಕ ಸಿಕ್ಕ ಕಡೆ ಚರಂಡಿಗಳ ಪಕ್ಕ, ಡ್ರೈನೇಜ್ಗಳ ಪಕ್ಕ ಕಸ ತೊಗೊಂಡೋಗಿ ಸುರಿಯ ಅಂತ ಕೆಲಸವನ್ನು ಸಾರ್ವಜನಿಕರು ದಯವಿಟ್ಟು ಮಾಡಬೇಡ್ರಿ. ಮಾಡಿದ್ರೆ ಏನಾಗುತ್ತೆ, ನೀವು ಬಿಸಾಡಿದ ಹಳೆ ಬಟ್ಟೆ, ಹಾಸಿಗೆ, ತಲೆದಿಂಬುಗಳು, ಪ್ಲಾಸ್ಟಿಕ್ ಕವರ್ಗಳು ಎಲ್ಲ ಹೋಗಿ ಡ್ರೈನೇಜ್ಗಳಲ್ಲಿ ಬ್ಲಾಕ್ ಆದರೆ ಅಲ್ಲೇನಾಗುತ್ತೆ, ಮುಂದಕ್ಕೆ ನೀರು ಹರ್ಕೊಂಡು ಹೋಗದೆ ಓವರ್ಫ್ಲೋ ಆಗುತ್ತೆ. ಓವರ್ಫ್ಲೋ ಆಗಿದ್ದ ನೀರು ಬೆಂಗಳೂರನ್ನು ಮುಳುಗಿಸದೆ ಇನ್ಯಾರನ್ನು ಮುಳುಗಿಸ್ತದೆ?
ಸ್ವಲ್ಪ ಇದರಲ್ಲಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದಂಥ ಒಂದು ಸ್ಥಿತಿ ಇದೆ. ಇದನ್ನು ಸರಿಪಡಿಸ್ಬೇಕಾದ್ರೆ ಸಾರ್ವಜನಿಕರ ಸಹಕಾರನೂ ತುಂಬ ಮುಖ್ಯ ಆಗುತ್ತೆ. ವಿಂಗಡಿಸಿದ ಕಸವನ್ನು ವಿಂಗಡಿಸಿದ ರೀತಿಯಲ್ಲಿ ತಗೊಂಡೋಗಿ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಆಡಳಿತ ಆಡಳಿತಾತ್ಮಕ ದೃಷ್ಟಿಯಿಂದ ಆಡಳಿತ ಮಾಡೋರು ಕೂಡ ನಿರ್ವಹಿಸಬೇಕು. ಈ ಒಂದು ಭಯಾನಕ ಬೆಂಗಳೂರು ಮುಳುಗುವ ಸ್ಥಿತಿಗೆ ಬರೋದಕ್ಕೆ ಅಸಮರ್ಪಕ ಕಸ ನಿರ್ವಹಣೆಯೂ ಕೂಡ ಕಾರಣ ಆಗ್ತಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಕೆರೆಗಳನ್ನು ಮುಚ್ಚಿದ ಪರಿಣಾಮ ಇವತ್ತು ಆ ಕೆರೆಯಲ್ಲಿ ಹೋಗಿ ನಿಲ್ಲಬೇಕಾದ ನೀರಿನ ಜಾಗವನ್ನು ಆ ನೀರು ಜನಗಳಿರ್ತಕ್ಕಂಥ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡಿದೆ. ನಾವು ಕಾಡಿನ ಪ್ರಾಣಿಗಳು ನಾಡಿಗೆ ಬರ್ತಾ ಇದ್ದಾವೆ ಅಂತ ನಾವಂತೀವಿ. ಕಾಡಿನ ಪ್ರಾಣಿಗಳು ನಾಡಿಗೆ ಬರ್ತಾ ಇಲ್ಲ, ಕಾಡಿ ಪ್ರಾಣಿಗಳಿರೋ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ, ಅವು ನಾಡಿಗೆ ಬರ್ತಾವೆ. ಹಂಗೇನೆ ನೀರು ನಿಲ್ಲಬೇಕಾದ ಜಾಗದಲ್ಲಿ ಕೆರೆಗಳನ್ನ ನುಂಗಾಕಿದ್ದೀವಿ. ನೀರು ಸೇರ್ ಶೇಖರಣೆ ಆಗಬೇಕಾದ ಜಾಗವನ್ನು ನಾವು ನುಂಗಿದ ಪರಿಣಾಮ ಆ ನೀರು ನಮ್ಮನ್ನು ನುಂಗ್ತಾ ಇದೆ. ಇದನ್ನು ದಯವಿಟ್ಟು ನೀರನ್ನು ಸರಾಗವಾಗಿ ಹರ್ಕೊಂಡು ಹೋಗ್ತಕ್ಕಂಥ ದಿಕ್ಕಲ್ಲಿ ಅದು ಯಾವುದೇ ವ್ಯಕ್ತಿ ಇರಲಿ ಮುಲಾಜಿಲ್ಲದೆ ರಾಜಕಾಲುವೆಗಳನ್ನು ತೆರವುಗೊಳಿಸಿ ರಾಜಕಾಲುವೆಗಳನ್ನ ಇದು ಮಾಡಿ ಸರಾಗವಾಗಿ ನೀರು ಹರ್ಕೊಂಡು ಹೋಗಂಗು ಮಾಡಿರಿ. ಚರಂಡಿಗಳಲ್ಲಿ ಕಸವನ್ನು ಹಾಕದೆ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಸಾರ್ವಜನಿಕರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಬೆಂಗಳೂರು ಮಹಾನಗರದ ಎಲ್ಲ ಜನತೆಗಳಲ್ಲಿ ಕಳಕಳಿಯಿಂದ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.